ಬಗ್ಗೆ, ಅಂದರೆ ಸಿಂಗನಾಯಕನಹಳ್ಳಿಯಲ್ಲಿರುವಂತಹ ರೈತರ ಸಹಕಾರ ಸಂಘದ ಬಗ್ಗೆ ಲಾವಣ್ಯ ಅವರು ಒಂದಿಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ?
ಸರ್, ಈಗ ಕೈಲಾಗದೇ ಇರುವಂತಹ ಏಡಿಗಳ ಕೊನೆಯ ಅಸ್ತ್ರ ಏನಪ್ಪಾ ಅಂತಂದ್ರೆ ಬೇರೆಯವ್ರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು. ಯಾಕಪ್ಪ ಅಂತಂದ್ರೆ ನಮ್ಮ ರೈತರ ಸೇವಾ ಸಹಕಾರ ಸಂಘದಲ್ಲಿ ಕಳೆದ 3 ಅವಧಿಗೂ ಕೂಡ ಅವರು ಒಂದು ತಂಡ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಬರ್ತಾ ಇತ್ತು. ಆ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಠೇವಣಿ ಕಳ್ಕೊಂಡು ಅವರು ತೀವ್ರ ಅವಮಾನಕ್ಕೆ ಒಳಪಟ್ಟು ಇಲ್ಲಿಂದ ಪಲಾಯನ ಮಾಡಿದ್ರು. ನಾವು ಮೊನ್ನೆ ನಡೆದ ಚುನಾವಣೆಯಲ್ಲೂ ಕೂಡ ಇವರಿಗೆ ಸ್ಪರ್ಧೆ ಮಾಡಬೇಡ ಅಂತ ಯಾರು ಹೇಳಿರ್ಲಿಲ್ಲ. ಲಾವಣ್ಯ ಅವ್ರಿಗೆ ಸ್ಪರ್ಧೆ ಮಾಡುವಂತ ಎಲ್ಲ ಅವಕಾಶಗಳಿದ್ವು, ಆದ್ರೆ ಅವರು ಸ್ಪರ್ಧೆ ಮಾಡಲಿಲ್ಲ. ಕಾರಣಪ್ಪ ಏನಂದ್ರೆ ಮತ್ತೊಂದ್ಸಲ ಅವಮಾನ ಆಗೋದು ಬೇಡ, ನಾನು ಮತ್ತಷ್ಟು ಹೀನಾಯ ಸ್ಥಿತಿಗೆ ಹೋಗ್ತೀನಿ ಅಂತೇಳಿ ಅವರು ನಾಮಪತ್ರವನ್ನು ಸಲ್ಲಿಸಲಿಲ್ಲ. ಬೇರೆ ಒಂದಷ್ಟು ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ರು. ನಮ್ಮ ಸಂಘ ಚೆನ್ನಾಗಿ ನಡೀತಾ ಇರೋದ್ರಿಂದ ಆ ಸಂಘಕ್ಕೆ ನಾವು ತೊಂದರೆ ಕೊಡೋದು ಬೇಡ ಅಂತೇಳಿ ಅವರು ಚುನಾವಣಾ ನಾಮಪತ್ರವನ್ನ ವಾಪಸ್ ಪಡ್ಕೊಂಡ್ರು. ಆ ಹಿನ್ನೆಲೆಯಲ್ಲಿ ನಮ್ದು ಅವಿರೋಧವಾಗಿ ಆಯ್ಕೆ ಆಯ್ತು. ಅವ್ರದ್ದೇನಪ್ಪ ಅಂತಂದ್ರೆ ಸುಮ್ಮನೆ ಅಪಪ್ರಚಾರ ಮಾಡುವಂಥದ್ದು, ಬೇರೆ ಬೇರೆ ಸದಸ್ಯರುಗಳನ್ನ ಪ್ರವೋಕ್ ಮಾಡುವಂಥದ್ದು, ಅವರು ಠೇವಣಿ ಇಟ್ಟಿದ್ರೆ ನೀವು ಠೇವಣಿ ವಾಪಸ್ ಪಡ್ಕೊಡ್ರಿ ಅಂತ ಹೇಳುವಂಥದ್ದು. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರು ನಮ್ಮ ಸಂಘನ ಏನಾದ್ರೂ ಮಾಡಿ ದಿವಾಳಿ ಎಬ್ಬಿಸ್ಬಿಡ್ಬೇಕು. ಅಲ್ಲಿ ದಿವಾಳಿ ಎಬ್ಬಿಸಿ ನಮ್ಮ ರೈತರಿಗೀಗ ನಾವು ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲಗಳನ್ನ ಕೊಡ್ತಾ ಇದ್ದೀವಿ. ಇವರ ಉದ್ದೇಶ ಏನು, ಇವ್ರದ್ದು ಮೀಟರ್ ಬಡ್ಡಿ ದಂಧೆ ಇದೆ. ಇವ್ರ ಗಂಡ ಹೆಂಡತಿ ಇಬ್ರದ್ದು ಏನಪ್ಪಾ ಅಂತಂದ್ರೆ ಮೀಟರ್ ಬಡ್ಡಿ ಹಾಕುವಂಥದ್ದು. ಇವರು ಅನೇಕ ರೈತರುಗಳಿಗೆ ಹೆಚ್ಚಿನ ಬಡ್ಡಿಗೆ ದುಡ್ಡು ಕೊಡುವಂಥದ್ದು, ಅವ್ರ ಜಮೀನನ್ನು ಬರ್ಸ್ಕೊಳ್ಳೋವಂಥದ್ದು, ಆ ಬರ್ಸ್ಕೊಂಡು ಆ ಜಮೀನನ್ನ ಇವರೇ ಲಪ್ಟಾಯಿಸುವಂಥದ್ದು. ಈ ಒಂದು ದೊಡ್ಡ ದಂಧೆ ಇದೆ. ಅದರಿಂದ ಏನಾಗುತ್ತೆ, ನಮ್ಮ ಸಹಕಾರ ಸಂಘವನ್ನ ದಿವಾಳಿ ಎಬ್ಬಿಸಿ ಅಲ್ಲಿನ ರೈತರನ್ನ ಇವ್ರ ಹತ್ರ ಬಡ್ಡಿಗೆ ಬರೋ ರೀತಿ ಪ್ರವೋಕ್ ಮಾಡ್ಬೇಕು ಅಂತೇಳಿ ಒಂದು ಒಳ್ಳೆ ಹುನ್ನಾರ ನಡೆಸ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ಕೂಡ ನಾವು ಅವಕಾಶ ಕೊಡೋದಿಲ್ಲ, ನಮ್ಮ ಶಾಸಕರು ಕೂಡ ಅದಕ್ಕೆ ಅವಕಾಶ ಕೊಡೋದಿಲ್ಲ, ನಮ್ಮ ಸಂಘದ ಅಧ್ಯಕ್ಷರು ವಾಣಿಶ್ರೀ ಮೇಡಮ್ ಅವರು ಕೂಡ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಸದಸ್ಯರು ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಅದನ್ನು ನಾವು ಉಳಿಸ್ಕೊಳ್ಳೋಂತ ಒಂದು ಪ್ರಯತ್ನವನ್ನ ಕೂಡ ನಾವು ಮಾಡ್ತೀವಿ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಇವ್ರಿಗೆ ಎಲ್ಲಾ ಅವಕಾಶಗಳು ಸಿಕ್ಕಿತ್ತು. ಈಗ PLD ಬ್ಯಾಂಕ್ನಲ್ಲಿ ಇವರೇ 10 ವರ್ಷ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಇವರು ಗಂಡ ಅಲ್ಲಿ ಅಧ್ಯಕ್ಷರಾಗಿದ್ರು, ಇವರ ಅತ್ತೆ ಅಲ್ಲಿ ನಿರ್ದೇಶಕರಾಗಿದ್ದಾರೆ. ಅಲ್ಲಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಏನೂ ಅಭಿವೃದ್ಧಿ ಮಾಡಲಿಲ್ಲ. ಸಂಘದಲ್ಲಿ ಇವತ್ತು ಕಾಫಿ ಟೀ ಪಡ್ಕೊಳ್ಳೋಕ್ಕೂ ಕೂಡ ಅಲ್ಲಿ ಕುಡಿಯೋದಕ್ಕೂ ಕೂಡ ದುಡ್ಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಅವರು ಆ ಒಂದು PLD bank ಅನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಏನಪ್ಪಾ ಅಂತಂದ್ರೆ ಇದೇ ರೀತಿ ಅಪಪ್ರಚಾರ ಮಾಡ್ತಾ ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಆಕಸ್ಮಿಕವಾಗಿ ಚುನಾವಣೆಯಲ್ಲಿ ಗೆದ್ಬಿಟ್ರು. ಗೆದ್ಬಿಟ್ಟು ಏನ್ ಮಾಡಿದ್ರು ಇವರು, 5 ವರ್ಷ ಯಾವ ವೇದಿಕೆ ಸಿಕ್ತು ಆ ವೇದಿಕೆಗಳಲ್ಲಿ ಸುಮ್ಮನೆ ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ದು, ಬೇರೆ ಬೇರೆ ಅಧಿಕಾರಿಗಳ ವಿರುದ್ಧ ತೇಜೋವಧೆ ಮಾಡಿದ್ದು, ಅವರುಗಳನ್ನ ಧಮಕಿ ಹಾಕಿದ್ದು, ಇನ್ನು ಇಷ್ಟು ಸಾಲದು ಅಂತೇಳಿ ಈ ನಮ್ಮ ಈ ವ್ಯಾಪ್ತಿನಲ್ಲಿ ಏನೇನು ಅಪಾರ್ಟ್ಮೆಂಟ್ಗಳಿದ್ವು, ಏನೇನು ಲೇಔಟ್ಗಳಾಗ್ತಾ ಇದ್ವು, ಎಲ್ಲ ಮಾಲೀಕರ ವಿರುದ್ಧ ದೂರುಗಳನ್ನು ಕೊಡುವಂಥದ್ದು, ಅವರಿಗೆ ಧಮಕಿ ಹಾಕುವಂಥದ್ದು, ಆ ಬಡಾವಣೆ ಮಾಲೀಕರಿಂದ, ಆ ಅಭಿವೃದ್ಧಿದಾರರಿಂದ ಇವರು ಹಪ್ತ ವಸೂಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇವೆಲ್ಲವನ್ನ ಮಾಡಿ 5 ವರ್ಷ ಈಗ ಪಲಾಯನ ಮಾಡಿದ್ದಾರೆ. ನಮ್ಮ ವಾಣಿಶ್ರೀ ಮೇಡಮ್ ಅವರು ಅದಕ್ಕೂ ಮುಂಚೆ ಇಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ರು. ಅವರು ಚುನಾವಣೆಯಲ್ಲಿ ಸೋತರು ಕೂಡ ಅವತ್ತಿಂದ ಇವತ್ತಿನವರೆಗೆ ಅವರು ಸಮಾಜ ಸೇವೆಯನ್ನು ನಿಲ್ಲಿಸಲೇ ಇಲ್ಲ. ಅವರು ಒಂದು ದಿವಸ ಮನೆಯಲ್ಲಿ ಕೂತ್ಕೊಳ್ಳಿಲ್ಲ. ಪ್ರತಿನಿತ್ಯ ಅವರು ಜನಗಳ ಸಂಪರ್ಕದಲ್ಲಿರ್ತಾರೆ, ಜನಸೇವೆ ಮಾಡ್ತಾ ಇದ್ದಾರೆ. ಇವತ್ತು ತಾವು ಗಮನಿಸಿರ್ಬೋದು, ಇಡೀ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಕಡೆ ಪ್ರತಿನಿತ್ಯ ಟೈಲರಿಂಗ್ ಕ್ಯಾಂಪ್ಗಳು ನಡೀತಾ ಇರ್ತವೆ, ಆರೋಗ್ಯ ಶಿಬಿರಗಳು ನಡೀತಾ ಇರ್ತವೆ, ಮತ್ತೆ ಬ್ಯೂಟಿಷಿಯನ್ ಕ್ಯಾಂಪ್ಗಳು ನಡೀತಾ ಇರ್ತವೆ. ಯಾವುದಾದ್ರೂ ಒಂದು ತರಬೇತಿಯನ್ನು ಕೊಟ್ಟು ಮಹಿಳೆಯರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂತೇಳಿ ಅವರು ವಿಶ್ವವಾಣಿ ಫೌಂಡೇಶನ್ ಅನ್ನ ನಿರ್ಮಾಣ ಮಾಡಿಕೊಂಡು ಆ ಒಂದು ಫೌಂಡೇಶನ್ ವತಿಯಿಂದ ಸಾವಿರಾರು ಮಹಿಳೆಯರಿಗೆ ಅವರು ಇವತ್ತು ಅನುಕೂಲ ಮಾಡ್ತಾ ಇದ್ದಾರೆ. ಇವ್ರೇನು ಮಾಡದೆ ಮನೇಲಿ ಕೂತ್ಕೊಂಡು ಏನೇನೋ ಬೊಗಳೆ ಬಿಡುವಂಥದ್ದು, ಮೈಕ್ ಸಿಕ್ತು ಅಂತೇಳಿ ಇತ್ತೀಚೆಗೆ ಕಾಂಗ್ರೆಸ್ ಅವ್ರದ್ದೊಂದು ಇದು ಸ್ಟಾರ್ಟ್ ಆಗ್ಬಿಟ್ಟಿದೆ, ಒಂದು ಟ್ರೆಂಡ್. ಯಾರೋ ಒಬ್ಬ ಮೀಡಿಯಾದವ್ನ ಕರ್ಸೋದು, ಅವನ ಮುಂದೆ ಇವರೆಲ್ಲರೂ ಒಂಥರ ಉಗ್ರವಾದ ಭಾಷಣ ಮಾಡುವಂಥದ್ದು, MLA ಬಗ್ಗೆ ಮಾತಾಡುವಂಥದ್ದು, ವಾಣಿಶ್ರೀ ಮೇಡಮ್ ಅವ್ರ ಬಗ್ಗೆ ಮಾತಾಡುವಂಥದ್ದು ಇದನ್ನ ಮಾಡ್ತಾ ಇದ್ದಾರೆ. ಇವ್ರು ಚುನಾವಣೆಗಳಲ್ಲಿ ಎಲ್ಲ ಹೀನವಾಗಿ ಸೋತಿರೋದು ಎಲ್ರಿಗೂ ಗೊತ್ತಿದೆ. ಇಡೀ ಕ್ಷೇತ್ರದ ಜನ ತಿರಸ್ಕಾರ ಮಾಡಿದ್ದಾರೆ, ಅವ್ರಿಗೆ ಎಲ್ಲಿ ನೆಲೆ ಇಲ್ದಂಗೆ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿ ಈಗ ಉಗ್ರವಾಗಿ ಭಾಷಣ ಮಾಡುವಂಥದ್ದು ಮಾಡ್ತಿದ್ದಾರೆ. ಇದೆಲ್ಲ ಮಾಡ್ಲಿ, ನಾವು ಕೂಡ ಎದುರಿಸೋಕ್ಕೆ ನಾವು ಯಲಹಂಕ ಕ್ಷೇತ್ರದ ಎಲ್ಲ ಜನತೆಯಲ್ಲೂ ಸಿದ್ಧವಾಗಿದ್ದೀವಿ. ಎಲ್ಲ ನಮ್ಮ ರೈತ ಸೇವಾ ಸಹಕಾರ ಸಂಘದ ಸದಸ್ಯರು ಕೂಡ ಸಿದ್ಧವಾಗಿದ್ದೀವಿ. ಅದಕ್ಕೆಲ್ಲರಿಗೂ ಕೂಡ ಸರಿಯಾದ ಸಮಯದಲ್ಲಿ ತಕ್ಕ ಉತ್ತರ ಕೊಡ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.